ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಂ ಹೇಳಿ.
ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಯಾತ್ರೆ ಅಂತ ಒಂದು ವಿಚಾರಧಾರೆಯನ್ನ ಈ VSS media online ಚಾನೆಲ್ನಲ್ಲಿ ತಿಳಿಸಬೇಕಾದ್ರೆ ಇಂದು ಬಹಳ ಬೇಸರವಾದ ಮತ್ತು ಆಗಬಾರದಂತಹ ಒಂದು ಅಚಾತುರ್ಯ ಘಟನೆ, ಆಕಸ್ಮಿಕ ಅಂತ ಅನ್ಬೋದು ಅಥವಾ ನಮ್ಮ ಒಂದು ಜಾಗೃತೆಯಲ್ಲಿ ನಾವು ತೋರಿದಂತಹ ವೈಫಲ್ಯ ಅಂತಾನೂ ಹೇಳ್ಬೋದು. ಆದರೆ ಈ ಘಟನೆ ಬಹಳ ಬೇಸರ ತರುವಂಥದ್ದು. ಆ ಘಟನೆಯ ಬಗ್ಗೆ ನಮ್ಮ ಒಂದು ಹುಬ್ಬಳ್ಳಿಯ ಒಂದು ನಗರದಲ್ಲಾಗಿದೆ ಆ ಪ್ರದೇಶದಲ್ಲಿ, ಅದರ ಹೆಚ್ಚಿನ ಮಾಹಿತಿಯನ್ನು ತಿಳಿಸಲಿಕ್ಕೆ ಅಲ್ಲಿಯ ಒಂದು ಸ್ವಾಮಿಗಳಾದಂತಹ ಅವರು ವೃತ್ತಿಯಲ್ಲಿ ವೈದ್ಯರಾಗಿದ್ದಾರೆ. ಅವರ ಹೆಸರನ್ನ ಹೇಳಿ ಅವರೇ ಹೇಳ್ತಾರೆ ಎಲ್ಲ. ಆ ನಂತರ ನಾವು ವಿಚಾರದಲ್ಲಿ ಮಾತಾಡೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಗುರುಗಳೇ, ಸ್ವಾಮಿ ಶರಣಂ.
ಶರಣಮಯ್ಯ.
ಇದು ನಮ್ಮ ಕರ್ನಾಟಕದಾಗ ಹೇಳಿ ಸ್ವಾಮಿ.
ನಿಮ್ಮ ಹೆಸರು ಹೇಳಿ ಸ್ವಾಮಿ ಫಸ್ಟು.
ಹಲೋ, ನಮ್ಮ ಹೆಸರು ಸ್ವಾಮಿ ಡಾಕ್ಟರ್ ಸಿದ್ದಪ್ಪ ಹನುಮಂತಪ್ಪ ಹೋಳಿ ಅಂತೇಳಿ.
ನಿಮ್ಮ ಹೆಸರು ಹೇಳಿ ಅಯ್ಯಪ್ಪ. ಹ್ಞೂ
ನಾವು BSS ಭಾರತೀಯ ಅಯ್ಯಪ್ಪ ಸ್ವಾಮಿ ಸೇವಾ ಸಂಘ ಕುಂದಗೋಳ ತಾಲೂಕು ಅಧ್ಯಕ್ಷರು ಸ್ವಾಮಿ.
ಹ್ಞೂ
ಇದು 22ನೇ ತಾರೀಕು ನೈಟು 1:30ಗೆ ಆದಂಥ ಘಟನೆ ಸ್ವಾಮಿ.
ಹ್ಞೂ
ಆಮೇಲೆ ಈ ಸ್ವಾಮಿಗಳು ಒಂದು ಬೇರೆ ಒಂದು ಮನೆ ಪೂಜೆಗೆ ಹೋಗಿದ್ದರು. ಪೂಜೆ ಮುಗಿಸ್ಕೊಂಡು ಸುಮಾರು ಟೈಮ್ 11, 12 ಗಂಟೆ ಮೇಲ್ಪಟ್ಟು ಇವ್ರು ಬಂದು ಸ್ವಾಮಿಗಳು ಮಲಗಿದ್ದರು.
ಹ್ಞೂ
ಅದರಲ್ಲಿ ಎರಡು ಅಂತಸ್ತು ಅದ ಸ್ವಾಮಿ. ಕೆಳಗಿನ ಅಂತಸ್ತಿನಾಗ ಒಂದು 5 ಸ್ವಾಮಿಗಳು ಮಲಗಿದ್ರು, ಮೇಲಿನ ಅಂತಸ್ತಿನಾಗ 9 ಮಂದಿ ಮಲಗಿದ್ರು.
ಹ್ಞೂ
ಆ ಒಂದು ಸನ್ನಿಧಾನದಾಗ ಇವರು 9 ಮಂದಿ ಮಲಗಿದಾಗ ಅದು ಸ್ವಾಮಿಗಳು ನಿದ್ದೆಗಣ್ಣದಾಗ ಸಣ್ಣ ಚಿಕ್ಕ ಚಿಕ್ಕ ಸ್ವಾಮಿಗಳು ಇದ್ರು ಸ್ವಾಮಿ. ಅದ್ರಾಗ ಅದು ಗ್ಯಾಸ್ ಅಂತ ಹೇಳಿತ್ತು ಬಾಜುಗಡೆ. ಆ ಒಂದು ನಿದ್ದೆಗಣ್ಣಲ್ಲಿ ಅದು ಪೈಪಿನ ಮೇಲೆ ಕಾಲು ಅಥವಾ ಕೈ ಹೋಗೋದು, ಅದು ಸೈಡಿಗೆ ಲೀಕೇಜ್ ಆಗಿ ಆ ಅಯ್ಯಪ್ಪ ಸ್ವಾಮಿಯ ಮುಂದ್ಗಡೆ ಇರುವಂಥ ಒಂದು ಜ್ಯೋತಿ ಏನಿತ್ತು ಸ್ವಾಮಿ, ಆ ಜ್ಯೋತಿಲಿಂದ ಒಂದು ತಗುಲಿಕೊಂಡು ಆ ಇಡೀ ಒಂದು ರೂಮಿಗೆ ಆಕರ್ಷಿಕೊಂಡು ಇವ್ರ ದೇಹಕ್ಕೆ ಆಕರ್ಷಿಕೊಂಡು ಈಗ ಸಮಸ್ಯೆ ನಡೆದಂಥ ಒಂದು ಘಟನೆ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ. ಇದು ಅವರು ಏನು ಹೇಳ್ತಾ ಇದ್ದಾರೆ ಅಂತ ಸ್ವಾಮಿ, ಕಳೆದ 22/12/2024ರ ತಡರಾತ್ರಿಯಲ್ಲಿ ಹುಬ್ಬಳ್ಳಿಯ ಉಣಕಲ್ಲ ಸ್ವಾಮಿ, ಅದು
ಉಣಕಲ್ ಸ್ವಾಮಿ, ಉಣಕಲ್ ಸ್ವಾಮಿ, ಸಾಯಿನಗರ,
ಉಣಕಲ್ ಸಾಯಿನಗರದಲ್ಲಿ ಅಯ್ಯಪ್ಪನ ಒಂದು ಶಿಬಿರ ಏನಿದೆ, ಆ ವೆರಿ ಅಂತ ಏನಿದೆ, ಆ ಭಕ್ತರ ಸನ್ನಿಧಾನದಲ್ಲಿ ಆ ಸ್ವಾಮಿಗಳು ಒಂದು ಯಾವುದೋ ಅಯ್ಯಪ್ಪನ ಸ್ವಾಮಿ ಭಕ್ತರ ಪೂಜೆಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ತಡರಾತ್ರಿಯಲ್ಲಿ ಪ್ರಸಾದ ಸೇವಿಸಿ ಮಲಗಿದ್ದಾರೆ. ಆ ರೆಗ್ಯುಲೇಟರ್ನ ಆಫ್ ಮಾಡದೆ ಆ ಒಂದು neglegency ಫಸ್ಟ್ ತಪ್ಪು. ಮತ್ತೆ ಆ ಸ್ವಾಮಿಗಳು ಮಲಗಬೇಕಾದ್ರೆ ಆ ಗ್ಯಾಸ್ ಸಿಲಿಂಡ್ರಲ್ಲಿ ಆ ಪೈಪ್ ಹತ್ರ ಮಲಗಿರೋ ಒಂದು ಮಗು ಅವನಿಗೆ ಗೊತ್ತಿಲ್ಲದೆ ಆ ಒದ್ದಾಡಿ ಆ ಪೈಪ್ ಲೀಕೇಜ್ ಆಗಿ ಆ ಗ್ಯಾಸ್ ಎಲ್ಲ ಸೋರಿಕೆಯಾಗಿ ಅಲ್ಲಿ ಆ ಭಗವಂತನ ಒಂದು ಸನ್ನಿಧಾನದಲ್ಲಿ ಹತ್ತಿಸಿದ್ದ ಹೊತ್ತಿಸಿದ್ದ ಆ ಜ್ಯೋತಿಯಿಂದ ಆ ಬೆಂಕಿಯ ಅವಘಡ, ಆ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗಿ ಈಗ 9 ಜನರು ಕೂಡ ಬಹಳ ಒಂದು ಗಂಭೀರ ಸ್ಥಿತಿಯಲ್ಲಿ, ಚಿಂತಾಜನಕ ಗಂಭೀರ ಸ್ಥಿತಿಯಲ್ಲಿದ್ದಾರೆ.
ಚಿಂತಾಜನಕ ಇದೆ, ಚಿಂತಾಜನಕ ಇದೆ.
ನಿನ್ನೆಯ ವರ್ತಮಾನದಲ್ಲಿ ಒಬ್ಬರು ಮಾತ್ರ ಚಿಂತಾಜನಕ ಅಂದಿದ್ರು. ಸ್ವಾಮಿಗಳು ಇವತ್ತು ಹೇಳ್ತಾ ಇರೋದು ಅವರು.
ಮೊನ್ನೆ ಸ್ವಲ್ಪ ಮಾತಾಡ್ತಾ ಇದ್ರು, ಈಗ ಮಾತಿನಲ್ಲಿ ಸ್ವಲ್ಪ ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅವ್ರು ಹೇಳಿದ್ರು ಸ್ವಾಮಿ, ಆಗಲೇ ಒಂದು ಗ್ಯಾಸ್ ಸಿಲಿಂಡರ್ಗೆ ಏನೋ ಒಂದು ಆಕ್ಸಿಜನ್ ಸಮಸ್ಯೆ ಅಂತ ಹೇಳಿದ್ರಿ, ಅದನ್ನು ಹೇಳಿ ಸ್ವಾಮಿ. ನೀವು ವೈದ್ಯರಿದ್ದೀರಾ, ನಿಮಗೆ ಗೊತ್ತಿರುತ್ತೆ ಸೈಂಟಿಫಿಕ್ ರೀಸನ್.
ಇಲ್ಲ ಸ್ವಾಮಿ, ಅದರಲ್ಲಿ ಇರುವಂಥ ಒಂದು ಕೆಮಿಕಲ್ ಇರ್ತದೆ ಸ್ವಾಮಿ ಗ್ಯಾಸಿನಲ್ಲಿ.
ಹ್ಞೂ
ಅದು ಇವಾಗ ಏನಾಗೈತೆ ಅಂತಂದ್ರೆ ಇವರು ಸುಟ್ಟದ ಗಾಯಕ್ಕಿಂತ ಇವರು ಶರೀರ ಒಳಗೆ ಹೋದಂಥ ಒಂದು ಕೆಮಿಕಲ್ಸ್ ಐತಲ್ಲ ಸ್ವಾಮಿ, ಅದರಿಂದ ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹ್ಞೂ
ಆಮೇಲೆ ಅದರಿಂದ ಆ ತೊಂದರೆಲಿಂದ ಅವರು ಹೊರಗೆ ಬಂದಾರಂದ್ರೆ ಸಾಕ್ಷಾತ್ ಅಯ್ಯಪ್ಪನ ಒಂದು ಒಂದು ಪವಾಡದಿಂದ ಒಂದು ಅಯ್ಯಪ್ಪನ ಪವಾಡ ಅಂತ ತಿಳ್ಕೊಬೇಕಾಗ್ತೈತೆ ಆಗ್ತೈತೆ ಸ್ವಾಮಿ. ಇವರೆಲ್ಲ ಆರಾಮಾದ್ರೆ.
ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಸ್ವಾಮಿ ಈಗ?
ಬಟ್ ವೈದ್ಯರು ಏನು ಹೇಳ್ತಾರೆ ಸ್ವಾಮಿ, 70% ಮಾತ್ರ ಅದೆಲ್ಲ ಸಂಪೂರ್ಣ ಸುಟ್ಟು ಹೋಗಿದೆ, ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಬಟ್ ಅದು ಒಂದು ಏನು ಆ ಭಗವಂತನ ಆಶೀರ್ವಾದದಿಂದ ಅವರು ಬದುಕು ಬರ್ಬೇಕಂತೇಳಿ ಈಗ ವೈದ್ಯರು ಹೇಳಿದ್ದಾರೆ ಸ್ವಾಮಿ.
ಯಾವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಸ್ವಾಮಿ?
ಈಗ ಹುಬ್ಳಿ KMC ಆಸ್ಪತ್ರೆಯಲ್ಲಿ ಇದ್ದಾರೆ ಸ್ವಾಮಿ.
ಹ್ಞೂ ಹ್ಞೂ ನೀವೇನಾದ್ರೂ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ರಾ?
ಎಲ್ಲ 9 ಜನಗಳನ್ನು ಅಲ್ಲಿ ಹುಬ್ಳಿ KMC. ಇಲ್ಲ ಸ್ವಾಮಿ, ಒಳಗೆ ಅಂತ ಹೋಗ ಯಾವ ಸ್ವಾಮಿಗಳನ್ನು ಹೋಗೋದಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಭಾರತೀಯ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು ಶಿವಾನಂದ ಬರ್ಕಿ ಅವರು ಮತ್ತು ಆನಂದ್ ಗುರುಸ್ವಾಮಿ ಅವರು, ಆಮೇಲೆ ನೆಕ್ಸ್ಟು ಮೋಹನ್ ಗುರುಸ್ವಾಮಿ ಅವರು ಗೋಕುಲದವರು, ಆನಂದ್ ಗುರು, ಇತರೆ ಸ್ವಾಮಿಗಳು ಎಲ್ಲರೂ ಆತು.
ಹ್ಞೂ ಹ್ಞೂ
ನಿನ್ನೆ ಎಲ್ಲರೂ ಅವರೆಲ್ಲ ಅಲ್ಲಿ ನಿಂತು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸ್ವಾಮಿ. ವ್ಯವಸ್ಥೆ ಮಾಡಿದ್ದಾರೆ
ಅಂದರೆ ಅವರು, ನೀವು ಆಗಲೇ ಒಂದು ಹೇಳಿದ್ರಿ, ಆ ಸನ್ನಿಧಾನದಲ್ಲಿ ಅವರು ಗಾಳಿಯನ್ನು ಹೋಗ್ಲಿಕ್ಕೆ ಹೊರಗಡೆ ಎಲ್ಲೋ ಕಿಟಕಿಗಳ ಅಥವಾ ಯಾವುದು ಇರಲಿಲ್ವಾ ಸ್ವಾಮಿ?
ಎಲ್ಲ ಬಂದ್ ಮಾಡಿದ್ದಾರೆ ಸ್ವಾಮಿ. ಎಲ್ಲ ಕಿಟಕಿ ಅಂದ್ರೆ ಸ್ವಾಮಿ ಚಳಿಗೋಸ್ಕರವಾಗಿ ಅವನ್ನೆಲ್ಲ ಪೂರ್ತಿ ಸಂಪೂರ್ಣವಾಗಿ ಆ ಚಳಿ ಬರ್ತೈತಲ್ಲ ಸ್ವಾಮಿ, ಚಳಿಗೋಸ್ಕರವಾಗಿ ಮಕ್ಕಳಿಗೆ ಸ್ವಲ್ಪ ಇದಾಗಬಾರ್ದು ಅನ್ನೋ ಸಂಬಂಧ ಆ ಸ್ವಾಮಿಗಳು ಅಷ್ಟು ಸಂಪೂರ್ಣವಾಗಿ ಕಿಟಕಿ ಬಂದ್ ಮಾಡಿಬಿಟ್ಟಿದ್ರು ಸ್ವಾಮಿ.
ಹ್ಞೂ
ಅದು ಕಿಟಕಿ ಬಂದ್ ಮಾಡೋದ್ರಿಂದ ಈ ಪ್ರಾಬ್ಲಮ್. ಇಲ್ಲಿರಂದ್ರೆ ಕಿಟಕಿ ಇಲ್ಲಿರಂದ್ರೆ ಆ ಕಿಟಕಿಯಾಗ ಅದು ಏರ್ ಪಾಸ್ ಆಗಿ ಅದು ಬ್ಲಾಸ್ಟ್ ಆದರೂ ಅದು ಏನಾರಾಗಿ ಹೊರಗೆ ಪಾಸ್ ಆಗಿಬಿಡ್ತಿತ್ತು ರೀ.
ಹ್ಞೂ
ಇವ್ರಿಗೇನು ಅಷ್ಟೊಂದು ಅನಾಹುತ ಆಗ್ತಿದ್ದಲ್ಲ, ಇವ್ರ ದೇಹಕ್ಕೆ ಅದು ಆಕರ್ಷಣೆ ಅಂತ ಒಂದು ವಿಷಕಾರಿ ಅದು ಇವ್ರಿಗೆ ತೊಂದರೆ ಆಗ್ತಿದ್ದಿಲ್ಲ. ಅದೆಲ್ಲ ಪ್ಯಾಕಿಂಗ್ ಮಾಡಿದಾರಲ್ಲ, ಹಿಂಗಾಗಿ ಅದು ಸಂಪೂರ್ಣವಾಗಿ ಅವ್ರ ಉಸಿರಾಟ ಮುಖಾಂತರ ಅವ್ರು ತೊಗೊಂಡಿದ್ದಕ್ಕೆ ಇಷ್ಟೊಂದು ದಿವಸ ತೊಂದರೆ ಆಗಿದೆ ಸ್ವಾಮಿ.
ಈ ಘಟನೆಗೆ ಇದು ಆಕಸ್ಮಿಕ ಘಟನೆ ಅಂದರೂ ಕೂಡ ಸ್ವಾಮಿ, ಇಲ್ಲಿ ಮಾನವನ ಕೆಲವೊಂದು ಅಚಾತುರ್ಯ, ಅವರು ಹೆಚ್ಚಿನ ಒಂದು ಜವಾಬ್ದಾರಿ ತಗೊಳ್ಳದೇ ಇರೋದು ಕಾರಣ ಅಂತ ನಿಮ್ಮಿಂದ ಏನು ಅನಿಸ್ಬೋದು ಸ್ವಾಮಿ ಇದಕ್ಕೆ?
ನಮ್ಮಿಂದ ಏನು ಸ್ವಾಮಿ, ಅವರು ಮಾಡುವಂಥ ಒಂದು ಏನೋ ಒಂದು ಸಣ್ಣ ಪುಟ್ಟ ಒಂದು ತಪ್ಪು, ಅದು ಮೇನ್ ಅದು ಗಡ್ಡಿ ಬಂದ್ ಮಾಡಬೇಕಾಯ್ತು ಸ್ವಾಮಿ. ಒಂದು ಅವ್ರಿಗೆ ಅದನ್ನು ಮಾಡಿದ್ರೆ ಸಂಪೂರ್ಣವಾಗಿ ಅದನ್ನು ಜವಾಬ್ದಾರಿಯಿಂದ ಕೆಲಸ ನಿವಾರಣೆ ಮಾಡಬೇಕು.
ಹ್ಞೂ
ಯಾವುದೇ ಒಂದು ಈ ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾದಲ್ಲಿ ವಿನಂತಿಸಿಕೊಳ್ಳೋದೇನಂತಂದ್ರೆ, ಯಾವುದೇ ಗ್ಯಾಸ್ ಯೂಸ್ ಮಾಡ್ತಾರೆ ಸ್ವಾಮಿ, ಆ ಗ್ಯಾಸನ್ನು ರಾತ್ರಿ ಟೈಮ್ದಾಗ ಆಫ್ ಐತೋ ಆನ್ ಆಗಿತ್ತೋ ಎಲ್ಲ ಪ್ರತಿಯೊಂದು ಆ ಸಂಬಂಧಪಟ್ಟಂಥ ಗುರುಸ್ವಾಮಿಯರಾಗಲಿ ಅಥವಾ ಅವರ ಹಿರಿಯರಾದಂಥ ಅಲ್ಲಿ ಒಂದು ಅನುಭವ ಇದ್ದಂಥ ಗುರುಸ್ವಾಮಿಯರಾಗಲಿ ಅದನ್ನೆಲ್ಲ ಪ್ರತಿಯೊಂದು ಚೆಕ್ ಮಾಡಿ ಪ್ರತಿಯೊಂದು ಸನ್ನಿಧಾನದಾಗ ಕೂಡ ಅವರು ಮಲಗಬೇಕು ರಾತ್ರಿ ಟೈಮ್ದಾಗ. ಎಲ್ಲ ಸ್ವಾಮಿಗಳು ಚಿಕ್ಕ ಚಿಕ್ಕ ಸ್ವಾಮಿಗಳು ಇರ್ತವೆ, ಅವ್ರಿಗೆ ಸ್ವಲ್ಪ ಅಷ್ಟೊಂದು ಬುದ್ಧಿಮಟ್ಟ ಇರೋದಿಲ್ಲ. ಆದ್ರೆ ದೊಡ್ಡವರು ಬುದ್ಧಿಮಟ್ಟ ಇದ್ದವರು ಅದನ್ನು ಸ್ವಲ್ಪ ನಿವಾರಣೆ ಮಾಡ್ಕೊಂಡು ಹೋಗ್ಬೇಕು ಸ್ವಾಮಿ. ಇದು ಏನಂತಂದ್ರೆ ಅವರು ಒಂದು ಮಾಡುವಂಥ ಒಂದು ನಿರ್ಲಕ್ಷ್ಯದಿಂದ ಆದಂಥ ಒಂದು ಘಟನೆ ಅಂತ ನಾವು ಹೇಳ್ಬೋದು ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ. ಇಲ್ಲಿ ಡಾಕ್ಟರ್ ಏನು ಸ್ವಾಮಿ ಏನು ಸ್ವಾಮಿ
ಸಿದ್ದು ಕುಮಾರ್ ಹೋಳಿ ಅಂತೇಳಿ.
ಸಿದ್ದಕುಮಾರ್ ಸ್ವಾಮಿಗಳು, ಆ ಹುಬ್ಬಳ್ಳಿಯ ಭಾರತೀಯ ಅಯ್ಯಪ್ಪ ಸೇವಾ ಸಂಘದ ಅಧ್ಯಕ್ಷರು, ಆ ಒಂದು ಅವರ ಒಂದು ಭಾಗಕ್ಕೆ. ಮತ್ತೆ ಇಲ್ಲಿ ಒಂದು ಮನವಿ ನಾವು ಮಾಡಬೇಕಾದ ಎಲ್ಲ ಸ್ವಾಮಿಗಳಿಗೆ, ಈ ಒಂದು ಘಟನೆ ಆಗಬಾರದಿತ್ತು, ಆಗೋಯ್ತು ಸ್ವಾಮಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
ಆದರೆ ನಮ್ಮ ನಮ್ಮ
ದಯವಿಟ್ಟು ಲೈನ್ನಲ್ಲಿ ಇರಿ.
ನಮ್ಮ ನಮ್ಮ ಜವಾಬ್ದಾರಿಯನ್ನ ನಾವು ಅರಿತುಕೊಂಡು, ಮತ್ತೆ ಗ್ಯಾಸ್ ಅನ್ನೋದು ಒಂದು ಮನುಷ್ಯ ಕಂಡಿಡ್ಕೊಂಡಿದ್ದು ತನ್ನ ಒಂದು ವೈಜ್ಞಾನಿಕವಾಗಿ ಸಾಧನೆ ಪ್ರಗತಿ. ಆದರೆ ಅದರಲ್ಲಿ ಸಾಧನೆ ಪ್ರಗತಿಯಲ್ಲಿ ನಾವು ಜಾಗರೂಕತೆಯಿಂದ ಬಳಸಿದ್ರೆ ಎಲ್ಲವೂ ಸಾಧನೆನೇ. ಆದರೆ ಒಂದೇ ಒಂದು ಕ್ಷಣ ಕಣ್ಣು ಮಿಟುಕಿಸೋದ್ರಲ್ಲಿ ನಾವು ನಮ್ಮ ಒಂದು ಅಚಾತುರ್ಯ ಆದರೆ ದೊಡ್ಡ ಅಪಘಾತ ಕಟ್ಟಿಟ್ಟ ಬುತ್ತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸ್ವಾಮಿ. ಇದು ಕೇವಲ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ವ್ರತಧಾರಿಗಳಿಗಷ್ಟೇ ಅಲ್ಲ, ತಮ್ಮ ತಮ್ಮ ಮನೆಗಳಲ್ಲಿ ಆ ಒಂದು ಗ್ಯಾಸ್ ಸಿಲಿಂಡರ್ನ ಇಡೋರು, ವೆಂಟಿಲೇಟರ್ ಅಂದರೆ ಒಂದು ಕಿಟಕಿಗಳೇನಿರಬೇಕು, ಗಾಳಿ ಇರಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಮತ್ತು ಪ್ರತಿದಿನ ತಮ್ಮ ಮನೆಗಳಲ್ಲಿ ರೆಗ್ಯುಲೇಟರ್ನ ಎಲ್ಲ ಆದಮೇಲೆ ಮಲಗಕ್ಕೂ ಮೊದಲು ರೆಗ್ಯುಲೇಟರ್ನ ಆಫ್ ಮಾಡೋದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಆ ಸ್ವಾಮಿಗಳು ಪಾಪ ಆ ಮಕ್ಳಿಗೆ ಏನೂ ಗೊತ್ತಿಲ್ಲ, ಆ ಗ್ಯಾಸ್ ಪೈಪ್ ಮೇಲೆ ಕಾಲು ಹಾಕಿದ್ರು, ಆ ಪೈಪ್ ಹೊರಗಡೆ ಬಂತು, ಇದು ಯಾವುದು ನಮಗೆ ಸರಿಯಾಗಿ ಅಷ್ಟು ಸ್ಪಷ್ಟತೆ ಇಲ್ಲದೇ ಇದ್ರು ಕೂಡ ಇವರು ಸ್ವಾಮಿಗಳು ಹೇಳದಂತೆ ಆ ರೆಗ್ಯುಲೇಟರ್ ಆಫ್ ಮಾಡಿರಲಿಲ್ಲ, ಜ್ಯೋತಿ ಉರಿತಾ ಇತ್ತು, ಆ ಜ್ಯೋತಿಯ ಸಮೀಪ ಸಿಲಿಂಡರ್ ಇಟ್ಟಿದ್ದು ಮತ್ತು ಮಕ್ಕಳನ್ನು ಮಲಗಿಸ್ಬೇಕಾದ್ರೆ ಒಂದು ವ್ಯವಸ್ಥಿತ ಈಗ ಕೆಳಗಡೆ ಮಟ್ಟ ಜಾಗ ಇತ್ತು, ಅದು ಏನು ಕಥೆನೋ ಈಗ ನಮಗೆ ಅವ್ರನ್ನ ಪಾಪ ಟೀಕೆ ಮಾಡ್ಲಿಕ್ಕಂತಲ್ಲ, ನಾವು ಅಚಾತುರ್ಯ ಆಗ್ಬಿಟ್ಟಿದೆ. ಈಗ ಸ್ವಾಮಿಗಳು, ನಮ್ಮ ಡಾಕ್ಟರ್ ಸ್ವಾಮಿಗಳು ಹೇಳದಂತೆ ಆ ಭಗವಂತನೇ ಅವರಿಗೆ ಧನ್ವಂತರ ಮೂರ್ತಿಯಾಗಿ ಬರಬೇಕು. ಆ ವೈದ್ಯರು ಕೂಡ ಪರಿಶ್ರಮಿಸ್ತಾ ಇದ್ದಾರೆ, ಹಗಲು ರಾತ್ರಿ ಅನ್ನೋದೇ ನಿನ್ನೆ ಮೊನ್ನೆ ರಾತ್ರಿಯಿಂದನೂ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಮತ್ತು ಬಹುಮುಖ್ಯವಾಗಿ ಡಾಕ್ಟರ್ ಹೇಳದಂತೆ ಆ ಸುಟ್ಟ ಗಾಯಗಳಿಗಿಂತ ಅವರ ದೇಹದೊಳಗೆ ಆ ಗ್ಯಾಸ್ನಲ್ಲಿರುವಂಥ ಒಂದು ಕೆಮಿಕಲ್ ಹೋಗಿದ್ರಿಂದ ಅವರಿಗೆ ಉಸಿರಾಟದ ಸಮಸ್ಯೆ ಕಾಡ್ತಾ ಇದೆ. ಹೌದಾ ಸಮಯ?
ಹಾಂ ಹೌದು ಸರ್, ಹೌದು ಹೌದು ಸರ್.
ಉಸಿರಾಟದ ಸಮಸ್ಯೆ ಕಾಡಿ ಅವರಿಗೆ ಒಂದು ಚಿಂತಾಜನಕವಾಗಿದ್ದಾರೆ ಅಂತಂದರೆ ಆ ಭಗವಂತ ಸ್ವಾಮಿ ಅಯ್ಯಪ್ಪನೇ ಒಂದು ಧನ್ವಂತರ ಮೂರ್ತಿಯಾಗಿ ಕಾಪಾಡಲಿ. ಯಾಕೆಂದರೆ ಆ ಪುಟ್ಟ ಪುಟ್ಟ ಮಕ್ಕಳು ಶಬರಿಮಲೆ ಅಯ್ಯಪ್ಪನ ಕಾಣಬೇಕು, ಮತ್ತು ಆ ಹೆತ್ತ ತಂದೆ ತಾಯಿಗಳಿಗೆ ಆ ಒಂದು ಕುಟುಂಬ ಮುಂದೆ ಅವ್ರಿಗೆ ಆಸರೆ ಆಗಬೇಕು, ಮತ್ತು ಅವ್ರ ಭವಿಷ್ಯ ಏನು, ಅವರು ಒಂದು ನಮ್ಮ ಭಾರತದ ಭವ್ಯ ಪ್ರಜೆಗಳಾಗಬೇಕಾಗಿತ್ತು. ಇದು ಒಂದು ಘಟನೆ ನಮಗೆ ಪರಿಪಾಠವಾಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ ಸ್ವಾಮಿ. ನಾವು ಅದನ್ನು ನೊಂದು ಈ ಒಂದು ಮನೆ ನಮ್ಮಲ್ಲಿ ನಾವು ಒಂದು ಬದಲಾವಣೆ ಮತ್ತು ನಾವು ಜಾಗರೂಕತೆ ತಗೋಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಮ್ಮ ಡಾಕ್ಟರ್ ಸಿದ್ಧಕುಮಾರ್ ಸ್ವಾಮಿಗಳು ಸ್ವಾಮಿ ಇದೊಂದು ವಿಚಾರ ತಿಳಿಸ್ಬೇಕು ಅಂತ ಅವರು ಮನವಿ ಮಾಡಿಕೊಂಡ್ರು. ಆ ಮನವಿಯನ್ನಕ್ಕಿಂತ ನಾವು ಅದು ದೈವಿಕ ಕಾರ್ಯ, ಇದೊಂದು ಎಲ್ಲರಿಗೂ ಕೂಡ ಒಂದು ತಿಳುವಳಿಕೆ ಮೂಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ ಸ್ವಾಮಿ. ದಯವಿಟ್ಟು ಗ್ಯಾಸ್ ಸಿಲಿಂಡರ್ಗಳಾಗಲಿ ಮತ್ತು ಪೆಟ್ರೋಲ್ ಬಂಕ್ಗಳಲ್ಲಾಗಲಿ ಮೊಬೈಲ್ ಬಳಸಬೇಡಿ. ಒಂದು ಸೂಚನೆಗಳನ್ನು ಕೊಟ್ಟಿರ್ತಾರೆ ಅಂದರೆ ಅದಕ್ಕೆ ಒಂದು ಕಾರಣ ಇರುತ್ತೆ, ಅದನ್ನು ದಯವಿಟ್ಟು ಪರಿಪಾಲಿಸಿ. ನಮ್ಮ ಹುಚ್ಚಾಟ ಮತ್ತು ಅಜಾಗರೂಕತೆಯಿಂದ ಈಗ ಜೀವದ ಒಂದು ಜೀವನ್ ಮರಣದ ಜೊತೆ ಹೋರಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಪ್ರಾರ್ಥನೆ ಮಾಡೋಣ. ಶಬರಿಮಲೆ ಯಾತ್ರೆ ಮಾಡುವ ಯಾತ್ರಾರ್ಥಿಗಳೆಲ್ಲ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚಿ ಆ ಭಗವಂತನನ್ನು ಪ್ರಾರ್ಥಿಸುವ ಪ್ರತಿಯೊಬ್ಬ ಆಸ್ತಿಕ ಮನುಷ್ಯರು ಆ ಕುಟುಂಬವನ್ನು, ಆ ಅಯ್ಯಪ್ಪನ ಭಕ್ತರನ್ನ ರಕ್ಷಿಸಲಿ ಅಂತ ಪ್ರಾರ್ಥನೆ ಮಾಡಿ ಸ್ವಾಮಿ. ಇಷ್ಟು ಬಿಟ್ಟು ನಾನೇನು ಹೇಳಕ್ಕೆ ಈ ವಿಚಾರದಲ್ಲಿ ಹೆಚ್ಚು ಏನಿಲ್ಲ. ನಮ್ಮ ಅಜಾಗರೂಕತೆಯೇ ಇದಕ್ಕೆಲ್ಲ ಮೂಲ ಕಾರಣ ಅನ್ನೋದು ಒಂದು ಸ್ಪಷ್ಟವಾದ ಕಾರಣ ಸ್ವಾಮಿ. ಸ್ವಾಮಿ ಏನಾದರೂ ಹೇಳ್ತೀರಾ ಅಯ್ಯಪ್ಪ?
ಏನಿಲ್ಲ ಸ್ವಾಮಿ, ಏನಿಲ್ಲ. ಆ ಸ್ವಾಮಿಗಳಿಗೆ ಅಂತ ತಕ್ಷಣ ಅಯ್ಯಪ್ಪನ ಆಶೀರ್ವಾದದಿಂದ ಅವರು ಏನಂತ ಒಂದು ಯಾವ್ದಾದ್ರು ರೂಪ, ಒಂದು ಧನ್ವಂತರಿ ರೂಪ ಆಗಲಿ ಯಾವ್ದಾದ್ರು ರೂಪ ಆದಾಗ ಅಯ್ಯಪ್ಪನ ಬಂದು ಅವ್ರಿಗೆ ಸ್ವಲ್ಪ ಒಂದು ಆರಾಮ್ ಮಾಡಿದ್ರೆ ಸಾಕು ಸ್ವಾಮಿ. ಅದೇ ಒಂದು ನಾನು ಕೇಳ್ತಾ ಇರೋದು ಅಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ, ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ನೀವು ಡಾಕ್ಟರ್ ಇದ್ದೀರಾ ಸ್ವಾಮಿ, ನಿಮ್ಮಲ್ಲಿ ಏನಾದರೂ ಹೆಚ್ಚಿನ ಒಂದು ನಿಮ್ಮ ಸೇವೆ ಅವ್ರಿಗೂ ಬೇಕಾದರೆ ನೀವು ಕೊಡಿ. ಮತ್ತು ಹೆಚ್ಚಿನ ಮಾಹಿತಿ ನೀವೇನಾದರೂ ತಿಳಿಸೋಂಗಿದ್ರೆ ಯಾವಾಗಾದರೂ ಕರೆ ಮಾಡಿ ಸ್ವಾಮಿ. ಇದು ಎಲ್ಲ ಸ್ವಾಮಿಗಳ ಒಂದು ಎಲ್ಲ ಪ್ರತಿಯೊಬ್ಬ ಮಾಲಾಧಾರಿಗಳಾಗಿರ್ಬೋದು, ಮಾಲಾಧಾರಿಗಳಲ್ಲದಿರ್ಬೋದು, ಅಥವಾ ಆಸ್ತಿಕರು ನಾಸ್ತಿಕರು ಯಾರೇ ಇರ್ಬೋದು, ಎಲ್ಲರೂ ಕೂಡ ಗ್ಯಾಸ್ ಯೂಸ್ ಮಾಡೋರೇ ಆಗ್ಬಿಟ್ಟಿದ್ದಾರೆ ಈಗ.
ಸರಿ ಸರಿ.
ಅಂಥದ್ದು ಗ್ಯಾಸ್ ಒಂದೇ ಅಲ್ಲ, ವಿದ್ಯುತ್ತು ಯಾವುದೇ ಒಂದು ಅಪಾಯ ಎಲ್ಲದರಲ್ಲೂ ಇರುತ್ತೆ. ಆ ಅಪಾಯದ ಸುತ್ತ ನಾವು ಬದುಕ್ತಾ ಇದ್ದೀವಿ. ಆ ಅಪಾಯನ ಉಪಾಯವಾಗಿ ಗೆಲ್ಲಬೇಕು ಅನ್ನೋದನ್ನ ತಿಳಿಸ್ತಾ, ನನಗಿಂತ ಕಿರಿಯವನು ಯಾರೂ ಇಲ್ಲ. ಹುಬ್ಬಳ್ಳಿಯ ಉಣಕಲ್ ಅಲ್ಲ ಸ್ವಾಮಿ, ಉಣಕಲ್ ಪ್ರದೇಶದಲ್ಲಿ ಆ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು 9 ಮಂದಿ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ.
ಉಣಕಲ್ ಸಾಯಿನಗರ.
ಪುಟ್ಟ ಮಕ್ಕಳೆಲ್ಲ ಇದ್ದಾರೆ. ಅವ್ರಿಗೆ ಆ ಭಗವಂತ ರಕ್ಷಣೆ ಕೊಡಲಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ.